Tumkur Lok Sabha ಕ್ಷೇತ್ರಕ್ಕೆ BJP ಅಭ್ಯರ್ಥಿ ಯಾರು ಅನ್ನುವಂತಹ ಪ್ರಶ್ನೆ ಈಗ ಎದ್ದಿದೆ. ಒಂದ್ ಕಡೆ Somanna ಅವರು BJP ಅಭ್ಯರ್ಥಿ ಆಗ್ತಾರೆ ಅನ್ನುವಂತಹ ಚರ್ಚೆ ನಡೀತಾ ಇದೆ. ಆದರೆ Somanna ಅವರು ಇದನ್ನ ತಳ್ಳಿ ಹಾಕಿಲ್ಲ. ನಾನು BJP ಅಭ್ಯರ್ಥಿ ಆಗ್ತೀನಿ ಅಂತನೋ ಅಥವಾ ಆಗಲ್ಲ ಅಂತನೋ ಯಾವುದನ್ನು ಕೂಡ ಹೇಳ್ತಾ ಇಲ್ಲ. ಆದರೆ BJP ಇನ್ನಿತರ ಆಕಾಂಕ್ಷಿಗಳಾಗಿರ್ತಕ್ಕಂತಹ Chidananda ಅವರು ದೆಹಲಿಗೆ ಬಂದಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಹೊರಗಿನವರಿಗೆ ಟಿಕೆಟ್ ಕೊಡಬೇಡಿ, ನಾನು ಕೂಡ ಆಕಾಂಕ್ಷಿ ಆಗಿದ್ದೀನಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಸರ್, ಈಗ Somanna ಅವರು Tumkur ಇಗೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ನಡೀತಾ ಇದೆ. ಅವರು ನೇರವಾಗಿ ಹೇಳಲಿಲ್ಲ ಅಂತಂದ್ರು ಪರೋಕ್ಷವಾಗಿ ಅಂತ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ನೀವು ಕೂಡ ದೆಹಲಿಗೆ ಬಂದಿದ್ದೀರಿ, Somanna ಅವರು ಯಾಕೆ Tumkur ಇಗೆ ಬರಬಾರ್ದು ಸರ್?
ಈಗ ಅವರು ಹಿರಿಯರಿದ್ದಾರೆ, ಮತ್ತು ಸಾಕಷ್ಟು ಅವರು ರಾಜಕೀಯ ರಂಗದಲ್ಲಿ ಒಬ್ಬ ಕಾರ್ಪೊರೇಟ್ರಿಂದ ಹಿಡಿದು ಸಚಿವ ಸ್ಥಾನವನ್ನು ಅಲಂಕರಿಸಿ ಸುಮಾರು 40 ವರ್ಷ ಸೇವೆ ಮಾಡಿದ್ದಾರೆ. ಎಲ್ಲ ಪಕ್ಷದಲ್ಲೂ ಅವರಿಗೆ ಒಡನಾಟ ಇಟ್ಕೊಂಡು ಮಾಡಿದ್ದಾರೆ. ಅದು ನಾನು ಸ್ವಾಗತಿಸ್ತೀನಿ. ಅದೇ ರೀತಿ ಒಬ್ಬ ಯುವಕಿಗೆ ಅವಕಾಶ ಕೊಡುವಂಥ ಒಂದು ವಿಶಾಲವಾದಂಥ ಹೃದಯವನ್ನು ಅವರು ಯೋಚನೆ ಮಾಡಬೇಕು.
ಚೇತನ್ 60 ಬಂಡೂರು ಕುರಿಗಳಿಂದ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಯಾಕೆಂದರೆ ಮುಂದಿನ ದಿನಗಳಲ್ಲಿ ಯುವಕರಿಗೆ ಅವಕಾಶ ಕೊಡುವಂಥದ್ದು ಯಾರು? 73 ವರ್ಷ ಅವರ ವಯಸ್ಸಾಗಿದ್ದಾಗಲೂ ಕೂಡ ಅಧಿಕಾರದ ಒಂದು ವ್ಯಾಮೋಹ ಬಂದು ಎಲ್ಲೋ ಒಂದು ಕಡೆ ಇನ್ನೂ ಭಾರತೀಯ ಜನತಾ ಪಕ್ಷ ಅವ್ರಿಗಿನ್ನೂ ಉನ್ನತವಾದಂಥ ಸ್ಥಾನಮಾನ ಕೊಡುವಂಥ ನಿಟ್ಟಿನಲ್ಲಿದೆ. ಅಧಿಕಾರವೇ ಒಂದು ಮಾನದಂಡವಲ್ಲ, ಯುವಕರಿಗೆ ಅವಕಾಶ ಕೊಡಬೇಕು. ಈಗ ನಾನು ಒಬ್ಬ ಯುವಕನಿದ್ದೇನೆ, ಇವಾಗ 52 ವರ್ಷ, ನಾವು ಕೂಡ ನಾನು 80ವರೆಗೂ ರಾಜಕಾರಣ ಮಾಡೋಕ್ಕಾಗತ್ತಾ? ಅದು ಒಂದು ಮಾನಸಿಕ ಸ್ಥಿರತೆಯನ್ನು ಯೋಚನೆ ಮಾಡಬೇಕು. ಮತ್ತು ಯುವಕರಿಗೆ ಯಾವಾಗ ಅವಕಾಶ ಸಿಗೋದು? ಒಂದು ಈಗ 5-6 ವರ್ಷ ಮನಸ್ಥಿತಿಯಲ್ಲಿ, ಯಾಕೆಂದರೆ ನಾವು ಕೂಡ 5-6 ವರ್ಷ ದಿಂದ ಪವನ್ನು ಸಕ್ರಿಯವಾಗಿ ಸಂಘಟನೆ ಮಾಡಿಕೊಂಡು ಮತ್ತು ಎಲ್ಲ ಜನರ ಮಧ್ಯೆ ಇಟ್ಕೊಂಡು ಎಲ್ಲ ಸೇವಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಎಲ್ಲರನ್ನು ನಾವು ಪ್ರೀತಿಯಿಂದ ನೋಡಿಕೊಂಡು ಒಂದು ಕೆಲಸ ಮಾಡ್ಕೊಂಡು ಬಂದಿರ್ತೀವಿ. ಹೊಸಬರು ಎಲ್ಲೋ ಒಂದು ಕಡೆ ಬಂದಾಗ ಏನು ಇಲ್ಲಿ ಸಾಕಷ್ಟು ಜನ, ನಾನು ಒಬ್ಬನೇ ಅಲ್ಲ, ಸಾಕಷ್ಟು ಜನ ಯುವಕರು ಹೋರಾಟ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಆಘಾತನೂ ಆಗುತ್ತೆ, ಒಂದು ಕಡೆ ಬೇಸರ. ಮತ್ತು ಅವರ ಅಂಥ ಒಂದು ಹಿರಿಯರು ಮನಸ್ಥಿತಿಯಲ್ಲಿರ್ತಕ್ಕಂಥವ್ರು ಯುವಕರಿಗೆ ಅವಕಾಶ ಮಾಡುವಂಥ ಒಂದು ಯೋಚನೆಯನ್ನು ಮಾಡಬೇಕು.
ನೀವು ಯಾವ ಮಾನದಂಡದ ಮೇಲೆ ಟಿಕೆಟ್ ಅನ್ನ ಕೇಳ್ತಾ ಇದ್ದೀರಿ ಸರ್?
ನಮಗೆ ಭಾರತೀಯ ಜನತಾ ಪಕ್ಷ ಸಮಾಜದ ಕಟ್ಟಕಡೆ ವ್ಯಕ್ತಿಗಳನ್ನ ಗುರುತಿಸುವಂಥ ಕೆಲಸ ಎಲ್ಲ ಸಮುದಾಯಕ್ಕೆ ಕೂಡ ಒಂದು, ಅದರಲ್ಲೂ ಕೂಡ ಹಿಂದುಳಿದ ವರ್ಗದವರ ಹಿತಚಿಂತಕರಾಗಿದ್ದಾರೆ. ಮತ್ತು ಭಾರತೀಯ ಜನತಾ ಪಕ್ಷದ ವಿಶೇಷತೆ, ನಾವು ಒಬ್ಬ ಹಿಂದುಳಿದ ವರ್ಗದ ಲೀಡರ್ ಆಗಿದ್ದೇನೆ. ನಮಗೂ ಕೂಡ 6ರಿಂದ 6 ಲಕ್ಷ OBC ಮತಗಳಿವೆ ಮತ್ತು ಎಲ್ಲ ಒಂದು ಸಗ್ರಿಗೇಟ್ ಆಗ್ತವೆ. ಹಿಂದೆನೂ ಕೂಡ ಏನು OBC ಮತಗಳು ನಿರ್ಣಾಯಕ ಒಂದು ಪಾತ್ರ ವಹಿಸಿದೆ. ಯಾರೇ ಗೆಲ್ಲಬೇಕಾದ್ರೂ OBC ಮತಗಳು ನಿರ್ಣಾಯಕ ಆಗಿದೆ. ಈ ಅದರಲ್ಲೂ ಕೂಡ OBCಗೆ ಕೊಟ್ಟಾಗ ನಿಜವಾಗ್ಲೂ ಕೂಡ ಅವರು ಬಹಳ ಸ್ವಾಗತಪೂರ್ವವಾಗಿ ಅತಿ ಹೆಚ್ಚು ಲೀಡ್ನಲ್ಲಿ ಗೆಲ್ಲಿಸ್ತಾರೆ ಅಂತ ವಿಶ್ವಾಸ.
ನೀವು ಯಾರ್ಯಾರನ್ನೆಲ್ಲ ಭೇಟಿ ಆಗಿದ್ದೀರಿ? ಅಂದ್ರೆ Somanna ಅವರು ಬರ್ತಾರೆ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ನಿಮಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾರ್ಯಾರಿಗೆಲ್ಲ ದೆಹಲಿಯಲ್ಲಿ ಭೇಟಿ ಮಾಡಿ ಹೇಳಿದ್ರಿ?
ನಾವು Somanna ವ್ರನ್ನ ಬರಬಾರ್ದು ಅನ್ನೋ ಒಂದು ವಿಚಾರ ಯಾವುದಿಲ್ಲ. ಪಕ್ಷ ಏನು ಕೊಟ್ಟರು ನಾವು ಸಿದ್ಧಾಂತಕ್ಕೆ ನಾವು ಒಳಪಟ್ಟಿರ್ತೀವಿ. ನಮ್ಮ ಒಂದು ಯುವಕರಿಗೆ ಅವಕಾಶ ಕೊಡಿ ಅಂತ ನಾವು ನಿವೇದನೆ ಮಾಡ್ತಾ ಇದೀವಿ, ಮಾಡ್ತಾ ಇದ್ವಿ. ನಾವು ಅಭ್ಯರ್ಥಿಯಾಗಿ ಏನು ಒಂದು ಈಗ ಅಗರ್ವಾಲ್ ನಮ್ಮ ಕರ್ನಾಟಕದ ಉಸ್ತುವಾರಿ ಆಗಿರ್ತಕ್ಕಂಥ ಗೌರವ ಮತ್ತು ಅರುಣ್ ಜಿ ಅವರು, ಮತ್ತು ಸಂತೋಷ್ ಜಿ ಅವರು, ಮತ್ತು ಲಕ್ಷ್ಮಣ್ ಜಿ ಅವರು ಎಲ್ಲರನ್ನೂ ಕೂಡ ಭೇಟಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲರನ್ನೂ ಭೇಟಿ ಮಾಡುವ, ಇನ್ನೂ ಸಾಕಷ್ಟು ಅನೇಕ ನಾಯಕರುಗಳನ್ನ ಭೇಟಿ ಮಾಡುವ ಇದಿದೆ. ಒಟ್ಟೆ ಎಲ್ಲೋ ಒಂದು ಕಡೆ ನಮಗೆ ಇವತ್ತು ನೋಡಿ ಇನ್ನೊಂದು ವಿಶೇಷತೆ ಏನಂದರೆ, ಇವಾಗ ಎರಡು ಪ್ರಬಲ ಸಮುದಾಯಗಳಿದ್ದಾವೆ, ಲಿಂಗಾಯತ ಮತ್ತು ಒಕ್ಕಲಿಗ. ಇಲ್ಲಿ ಎಲ್ಲೋ ಒಂದು ಕಡೆ ಯಾವ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಒಕ್ಕಲಿಗರಿಗೆ ಕೊಟ್ಟರೆ ಲಿಂಗಾಯತರು ಓಟ್ ಹಾಕಲ್ಲ, ಮತ್ತು ಈಗ ನಮ್ಮಲ್ಲಿ ಇವ್ರು ಕೊಟ್ಟರೆ ಇದೊಂದು ಎರಡು ಒಂದು ಟಗ್ ಆಫ್ ಇದೆ. ಅದರಲ್ಲಿ OBCಗೆ ಏನಾದರೂ ಸೀಟ್ ಅವಕಾಶ ಕೊಟ್ಟಾಗ ಈ ಎರಡು ಸಮುದಾಯವನ್ನು ಮ್ಯಾನೇಜ್ ಮಾಡುವಂಥ ಮತ್ತು ನಾವು ಸರ್ವಜನಾಂಗದ ಶಾಂತಿಯ ತೋಟ ಅಂತ ಎಲ್ಲರನ್ನು ಪ್ರೀತಿಸುವ ಗುಣ ಆಗಿದೆ. ಮತ್ತು Chidananda ಅಂದರೆ ಒಂದು ಯೂನಿವರ್ಸಲ್ ವ್ಯಕ್ತಿ, ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೊಂಡು ಹೋಗುವಂಥ ವ್ಯಕ್ತಿ. ಇರ್ರೆಸ್ಪೆಕ್ಟಿವ್ ಎಲ್ಲ ಕ್ಯಾಸ್ಟ್ಗಳು ಕೂಡ ನಮಗೆ ಸಹಕಾರ ಕೊಡ್ತವೆ. ಇವರು ನಿರೀಕ್ಷೆ ಮೀರಿಗೂ ಒಂದು ಮತಗಳನ್ನ ಹೆಚ್ಚು ಅಂತರದಿಂದ ನಾನು ಮತ ತಗೊಂಡು ಗೆಲ್ಲುವ ವಿಶ್ವಾಸ ಇದೆ ಸರ್.
ಮತ್ತೆ ಇನ್ನೊಂದು ಕಡೆ ಮಾಧುಸ್ವಾಮಿ ಅವರು ಕೂಡ ನನಗೆ ಟಿಕೆಟ್ ಬೇಕು ಅನ್ನೋ ಇದ್ದಾರೆ, ಅವರು ಕೂಡ Somanna ವಿರೋಧಿಸ್ತಾ ಇದ್ದಾರೆ.
ಅವರು ಹಿರಿಯರಿದ್ದಾರೆ, ಅವ್ರಿಗೆ ಏನಂದರೆ ಎಲ್ಲೋ ಒಂದು ಕಡೆ ಆ Somanna ಅವರ ವಿರುದ್ಧ ನಾವು ಕೂಡ ನಿಲ್ಲಬೇಕು ಅನ್ನೋ ಒಂದು ಇದೆ. ಬಟ್ Somanna ಅವರು ಅಲ್ದಲ್ಲೇ ಬೇರೆ ಯಾರಿಗಾರು ಕೊಟ್ಟರೆ ನಾವು ಇದ್ದಾರೆ ಸರ್. ಅವರಿಗೆ ಒಂದೇ ಅಜೆಂಡಾ, Somanna ಅವರು ಬರಬಾರ್ದು ಅನ್ನೋ ಒಂದು ಅಜೆಂಡಾ ಇದೆ ಸರ್. ಸ್ಥಳೀಯರಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಥಾಟ್ಸ್ ಇಟ್ಕೊಂಡಿದ್ದಾರೆ ಸರ್.
Okay sir, thank you.
ಧನ್ಯವಾದ.
ಇದು Chidananda ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9, ನವದೆಹಲಿ.